ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಗುರುವಾರ ನಾನು ಸ್ವಲ್ಪ ಹಪ್ಪಳ ಸಂಡಿಗೆ ಎಣ್ಣೆಗೆ ಹಾಕಿದ್ದೆ, ಅದನ್ನೆಲ್ಲನೂ ಒಂದು ಪಾತ್ರೆಗೆ ಹಾಕಿ ಇಡ್ತಾ ಇದ್ದೀನಿ. ಆ ಎಣ್ಣೆನ ಒಗ್ಗರಣೆಗೆ ಯೂಸ್ ಮಾಡ್ಕೊಳ್ಳೋಣ ಅಂತ. ಸಾಮಾನ್ಯ ಏನೇ ಕರೆದ್ರೂ ನಾನು ಈ ಥರ ಎಣ್ಣೆನ ಯ ಚೆಲ್ಲೋದಿಲ್ಲ, ಮತ್ತೆ ರೀಯೂಸ್ ಮಾಡ್ತೀನಿ. ತುಂಬ ಏನು ಹಾಕಿರಲ್ಲ, ನಾಲ್ಕು ಅಥವಾ ಐದು ಹಪ್ಪಳ ಹಾಕಿರ್ತೀನಲ್ವ, ಮತ್ತೆ ಎಸೆಯೋದಕ್ಕೂ ಮನಸ್ಸು ಬರೋದಿಲ್ಲ. ಹಾಗೆಯೇ ಮನೆಯವ್ರಿಗೆ ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸು ರಾಗಿ ಮಾಲ್ಟು ಮತ್ತು ಹಾಳ್ವಿ ಬೀಜ, ಚಿಯಾ ಸೀಡ್ಸ್ ಎಲ್ಲನೂ ನೆನೆ ಹಾಕಿದೆ, ಮತ್ತು ಮಾಲ್ಟ್ ಮಾಡಿಟ್ಟಿದ್ದೆ, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಟ್ಟಿದ್ದೆ. ಇನ್ನು ಸ್ವಲ್ಪ ಉಳಿದಿತ್ತು ನನಗೆ ಅಂದ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. Welcome to Kempi's kitchen. Video ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಹಾಕಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣವೇ ಪ್ರತಿಯೊಬ್ಬರ ಹೆಣ್ಮಕ್ಳಿಗೂ ಇದೇ ಕೆಲಸ ಇರುತ್ತೆ. ರಾತ್ರಿ ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಬೇಕು. ನಾನು ಏನಾದರೂ ಪಾತ್ರೆ ಬೇಕು ಅಂದ ತಕ್ಷಣ ಕೈ ಸಿಗೋ ಹಾಗೆ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಮತ್ತು ಸ್ಟವ್ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದು. ಅದರಲ್ಲೂ ವಾರದ ದಿನಗಳೇನಾದರೂ ಆಯಿತು ಅಂತಂದರೆ ಈ ಮೇಲೆ ಮೇಲೆ ಏನಾದರೂ ಪಾತ್ರೆ ಪಾತ್ರೆ ತೊಳೆದಿಲ್ಲ ಅಂತಂದರೆ ಪಟ ಪಟ ಅಂತ ಅಡುಗೆ ಮನೆಗೆ ಹೋಗಿ ಪಾತ್ರೆ ತೊಳೆದು ಒಂದು ಸ್ನಾನ ಮಾಡ್ಕೊಂಡು ಬಂದು ಸ್ಟೌವನ್ನೆಲ್ಲ ಒರೆಸಿ ಅದಕ್ಕೆ ಸ್ವಲ್ಪ ಒಂದು ಅರಿಶಿನ ಕುಂಕುಮ ಒಂದು ಅಳ್ಳುವ ಇಟ್ಟು ಕೈ ಮುಗಿದು ಅಡುಗೆ ಕೆಲಸ ಶುರು ಮಾಡ್ತಕ್ಕಂತಹ ಪದ್ಧತಿ. ಇದು ಯಾರೂ ಹೇಳ್ಕೊಡ್ಲಿ ಹೇಳ್ಕೊಳ್ದೇ ಹೋಗಲಿ ಅಥವಾ ಯಾವತ್ತಿನ ಕಾಲದ ಒಂದು ಮಹಿಳೆಯರಾಗಲಿ ಹೆಣ್ಮಕ್ಳಾಗಲಿ, ಅದು ಸರ್ವೇ ಸಾಮಾನ್ಯ. ಮದುವೆ ಮಾಡಿಕೊಂಡು ಒಂದು ಮಗುವಿನ ತಾಯಿ ಆದ ತಕ್ಷಣ ಮೆಂಟಲಿ ಹೆಣ್ಮಕ್ಳು ಚೇಂಜ್ ಆಗ್ತಾ ಹೋಗ್ತಾರೆ. ನಾನು ಬೇರೆಯವ್ರಂಗೆ ಚೆನ್ನಾಗಿರಬೇಕು, ಚೆನ್ನಾಗಿ ಬದುಕಬೇಕು, ನನಗೂ ತಾಳ್ಮೆ ತಗೋಬೇಕು, ನಾನು ಬೇರೆಯವರಾಗಿ ನಗ್ನಗ್ತಾ ಇರಬೇಕು, ಬೇರೆಯವ್ರ ಥರ ಆಲೋಚನೆ ಮಾಡೋದು ಬಿಡಬೇಕು. ಕೆಲವು ಕೆಲವೊಬ್ರು ಕೆಲವೊಂದು ತಪ್ಪುಗಳಿಗೆ ಸಿಕ್ಕಾಕೊಳ್ಳಲ್ಲ, ನುಣುಚ್ಕೊಂಡ್ಬಿಡ್ತಾರೆ. ಆ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಬೇರೆಯವ್ರ ಥರ ನಾನು ಸಿಗಾಕೊಂಬಾರ್ದು, ಬೇರೆಯವ್ರ ವಿಚಾರಕ್ಕೆ ಎಂಟ್ರಿ ಕೊಡಬಾರ್ದು, ನಾನು ಅಯ್ಯೋ ನಾನು ಇವತ್ತು ತುಂಬ ದುಡ್ಡು ಜಾಸ್ತಿ ಖರ್ಚು ಮಾಡಿದೆ, ಈ ಥರ ಎಲ್ಲ ತುಂಬ ಹೆಣ್ಮಗಳಾಗಿರೋಳು ಪ್ರತಿಯೊಂದು ವಿಚಾರನೂ ಯೋಚನೆ ಮಾಡ್ತಾಳೆ, ಒಂದಂತಲ್ಲ. ಯೋಚನೆ ಮಾಡೋದ್ರಲ್ಲಿ ನಂಬರ್ ಒನ್ ಅಂದರೆ ಗಂಡು ಮಕ್ಳಿಗಿಂತ ಹೆಣ್ಮಕ್ಳೇ ತುಂಬ ಯೋಚನೆ ಮಾಡೋದು. ಯೋಚನೆ ಮಾಡೋದು ತಪ್ಪಲ್ಲ, ಯೋಚನೆ ಅನ್ನೋದು ಹೆಲ್ದಿಯಾಗಿರಬೇಕು ಅಂತ ಹೇಳ್ತೀನಿ. ಹಾಗೆಯೇ ಬೇಗ ಬೇಗ ಸ್ವಲ್ಪ ಬೆಲ್ಲನ ತುರಿದಿಟ್ಕೊಂಬಿಡೋಣ ಅಂತ ತುರಿದಿಟ್ಕೊಳ್ತಾ ಇದ್ದೀನಿ. ಇದರಿಂದ ನನಗೆ ತುಂಬ ಬೆನಿಫಿಟ್ ಇದೆ. ತುಂಬ ಸಲ ಹೇಳಿದ್ದೀನಿ, ನಾನು ಸಕ್ಕರೆ ಯೂಸ್ ಮಾಡೋದು ಬಿಟ್ಟು ಸುಮಾರು ನ ಅಂದರೆ ನಾನು ಚಿಕ್ಕಮಂಗ್ಳೂರಿಗೆ ಬಂದಾಗ ಅನಿವಾರ್ಯ ಕಾರಣಗಳಿಂದ ಸಕ್ಕರೆ ಯೂಸ್ ಮಾಡ್ತಾಯಿದ್ದೆ. ಅದಾದಮೇಲೆ ಅದಕ್ಕಿಂತ ಮುಂಚೆ ನಮ್ಮ ಮನೆಯಲ್ಲೇ ಸಕ್ಕರೆನೇ ಯೂಸ್ ಮಾಡ್ತಾ ಇರಲಿಲ್ಲ. ಮ ಆಲದ ಮನೆಯ ಮನೆ ಹತ್ರದಲ್ಲೇ ಇತ್ತು. ಅಲ್ಲೇ ಆಲದ ಮನೆಯ ಕಬ್ಬಂದು ಇದೆಲ್ಲ ತೆಗಿತೀವಲ್ಲ ಆಲೆ ಮನೆ, ಆಲೆ ಮನೆ ಹತ್ರದಲ್ಲೇ ಇತ್ತು. ಅಲ್ಲಿಗೆ ಹೋಗ್ಬಿಟ್ಟು ನಾವು ಬೆಲ್ಲನ ತೊಗೊಂಡು ಬರ್ತಾಯಿದ್ವಿ. ಜೊತೆಗೆ ಅದೇ ಒಂದು ರೂಢಿಯಾಗಿತ್ತು, ಅವ್ವ ಬೆಲ್ಲದ ಕಾಫಿನೇ ಮಾಡೋ ಮಾಡೋ ಅಂಥದ್ದು. ಜೊತೆಗೆ ನನಗೆ ಶೀತ ಆಗ್ತಿತ್ತು ಸಕ್ಕರೆ ತಿಂದರೆ. ಚಿಕ್ಕಮಂಗ್ಳೂರು ಬಂದಮೇಲೆ ಕೆಲವೊಂದು ಅಭ್ಯಾಸಗಳನ್ನು ಬದಲಾಯಿಸ್ಕೊಂಡೆ. ಒಂದು ಮೂರು ನಾಲ್ಕು ವರ್ಷ ಸಕ್ಕರೆ ಯೂಸ್ ಮಾಡಿದೆ. ಅದಾದಮೇಲೆ ಆಟೋಮೆಟಿಕ್ಕಾಗಿ ಕೆಲವೊಂದು ಹೆಲ್ದಿ ಒಂದು ಫುಡ್ ಸ್ಟೈಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಆದ್ರೂ ನಾನು ಕೆಲವೊಂದು ಪದ್ಧತಿಗಳನ್ನ ಬದಲಾಯಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಪ್ಲ್ಯಾಸ್ಟಿಕ್ಕನ್ನು ಯೂಸ್ ಮಾಡೋದನ್ನು ನಿಲ್ಲಿಸಬೇಕು, ಸಿಲ್ವರ್ ಪಾತ್ರೆಗಳನ್ನು ಅಡುಗೆ ಮಾಡೋದು ನಿಲ್ಲಿಸಬೇಕು ಅಂತ ಅಂದ್ಕೊಳ್ತೀವಿ. ಆದರೆ ಸಿಲ್ವರ್ ಪಾತ್ರೆಗಳಲ್ಲಿ ಅಡುಗೆ ಮಾಡದೇ ಇದ್ದರೆ ಕೆಲವೊಂದಿಗೆ ಅಡುಗೆಗಳು ಆಗೋದೇ ಇಲ್ಲ ಅಂತಲೇ ಹೇಳ್ತೀನಿ. ತಳ ಹಿಡಿಯೋದಾಗಿರ್ಬೋದು, ಬೇಗ ಬೇಗ ಕೆಲಸ ಮಾಡೋಕ್ಕಾಗೋದಿಲ್ಲ, ಅಷ್ಟು ಪೇಷನ್ಸ್ ಬೇಕು ಸ್ಟೀಲ್ ಪಾತ್ರೆಗಳಲ್ಲಿ ಅಡುಗೆ ಮಾಡೋದಕ್ಕೆ. ಅದರ ಜೊತೆಗೆ ಗಾಜಿನ ಬಾಟಲಂತೂ ಯೂಸ್ ಮಾಡೋಕ್ಕಾಗೋದಿಲ್ಲ. ಇನ್ನು ಸ್ಟೀಲ್ ಬಾಕ್ಸ್ ಯೂಸ್ ಮಾಡಿ ಬೇಜಾರಾಗಿ ಬಿಟ್ಬಿಟ್ಟಿದ್ದೀನಿ. ಆ ಅಂಚಲ್ಲೇ ಹೊ ಸೀಳು ಬಿಟ್ಕೊಂಬಿಡೋದು ಕೆಲವೊಂದು ಸಲ, ಅಷ್ಟು ದುಡ್ಡು ಕೊಟ್ಟು ತಂದಿದ್ರು. ನೋಡಿರಬಹುದು, ಮಸಾಲೆ ಬಾಕ್ಸು ಹಳೆ ನನ್ನ ವೀಡಿಯೋದಲ್ಲಿ ನೋಡಿ ಸ್ಟೀಲ್ ಬಾಕ್ಸನ್ನೇ ತಂದು ಇಟ್ಕೊಂಡಿದ್ದೆ. ಏಳ್ನೂರೈವತ್ತು ಕೊಟ್ಟು ತಗೊಂಡಿದ್ದು ಸ್ಟೀಲ್ ಬಾಕ್ಸ್ ಹಾಗೆ ಅಂಚಲ್ಲೇ ಬಿಟ್ಟೋಗಿರುತ್ತೆ. ಹೊಟ್ಟೆ ಉರಿಯುತ್ತೆ ಆವಾಗ, ಏನೂ ಮಾಡೋಕ್ಕಾಗೋದಿಲ್ಲ. ಅದು ಅಲ್ದಿರ ಬಾಡಿಗೆ ಮನೇಲಿ ಇರೋದ್ರಿಂದ ಈ ಹೆಚ್ಚು ಸ್ವಲ್ಪ ಪ್ಲ್ಯಾಸ್ಟಿಕ್ಕಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಬೇಗ ಬೇಗ ಆಗುತ್ತೆ, ಬಿದ್ದರೂ ಒಡೆಯೋದಿಲ್ಲ, ರೀಯೂಸ್ ಮಾಡ್ಬೋದು, ಅಂದರೆ ಬಿಸಾಕ್ಬಿಟ್ಟು ಬೇರೆ ತೊಗೋಬೋದು, ಅಥವಾ ಅದನ್ನು ನಾವು ಹಾಕಿದ್ರೂ ದುಡ್ಡು ಬರುತ್ತೆ. ಈ ರೀತಿಯೆಲ್ಲ ಆಲೋಚನೆ ಮಾಡಿ ನಾನು ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿನಲ್ಲೇ ನಾನು ಪ್ಲಾಸ್ಟಿಕ್ ಬಾಕ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ನೋಡಿ ಇದು ಯೂಸ್ ಮಾಡ್ಬೋದಾ ಅಥವಾ ಫ್ರಿಜ್ಜಲ್ಲಿ ಇಡೋದಕ್ಕೆ ಯೋಗ್ಯತೆ ಇದೆಯಾ, ಇದನ್ನೆಲ್ಲ ನೋಡಿಕೊಂಡು ಯೂಸ್ ಮಾಡೋದು. ಬಟ್ ಆದ್ರೂ ನನ್ನ ಅಜ್ಜಿ ಪ್ಲ್ಯಾಸ್ಟಿಕ್ಕನ್ನು ಅಡುಗೆ ಮನೆಯೊಳಗಡೆ ತಗೋತಾ ಇರಲಿಲ್ಲ, ಮೈಲಿಗೆ ಅಂತ ಹೇಳ್ತಾಯಿದ್ರು. ಮೈಲಿಗೆ ಇದು ಅಂತ ಹೇಳ್ತಾಯಿದ್ರು. ಅದನ್ನು ಏನಿದ್ರೂ ಹೇ ಅವ್ರು ಹೇಳ್ತಿದ್ದನ್ನು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ ಹಿಂಗಂತೀನಿ ಅಂತ. ಹಣ್ಣು ತೊಳ್ಕೊಳ್ಳೋದಕ್ಕೆ ಪ್ಲಾಸ್ಟಿಕ್ ಇರೋದು ಇನ್ನೇನಕ್ಕೂ ಅಲ್ಲ ಅಂತ ಇದು ಹೇಳ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಇದರಲ್ಲೇ ಅಕ್ಕಿ ತುಂಬ್ತಾರೆ, ಪ್ರತಿಯೊಂದಕ್ಕೂ ಪ್ಲಾಸ್ಟಿಕ್ ಇಲ್ಲದೆ ಜೀವನನೇ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಫುಲ್ ನೈಂಟಿ ನೈನ್ ಪರ್ಸೆಂಟ್ ಪ್ಲಾಸ್ಟಿಕ್ಕಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಈಗ ಹೊರಗಡೆ ಹೋಗಿ ಅಕ್ಕಿ ಪ್ಯಾಕಿಂಗ್ ಮಾಡ್ಬೇಕಾದ್ರೆ ಪ್ಲಾಸ್ಟಿಕ್ಕೇ, ಹಾರ್ಲಿಕ್ಸ್ ಪ್ಲಾಸ್ಟಿಕ್ಕೇ, ಇನ್ನು ನಾವು ಏನೇ ತೊಗೊಂಡ್ರು ಪ್ಲಾಸ್ಟಿಕ್ಕೇ, ಮುಖಕ್ಕೆ ಹಾಕೋ ಕ್ರೀಮ್ ತೊಗೊಳೋದಕ್ಕೂ ಪ್ಲಾಸ್ಟಿಕ್ಕಲ್ಲೇ you packing ಮಾಡೋದು, ಪ್ರತಿಯೊಂದಕ್ಕೂ ಪ್ಲಾಸ್ಟಿಕ್ಕೇ ಒಂದು ಅಡಿ ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ನಾವು ಅದರಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ. ಆದ್ರೂ ಯಾರು ಏನಾದರೂ ಆಗಲಿ ನಾನು ಬದಲಾವಣೆಗಳು ಮಾಡ್ಕೋಬೇಕು ಅಂದ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಎಲ್ಲನೂ ಸ್ವಲ್ಪ ರಾಗಿ ಅಂಬ್ಲಿನೆಲ್ಲನೂ ಒಂದು ಬಟ್ಲಿಗೆ ತೆಗೆದಿಟ್ಬಿಟ್ಟು ಫಸ್ಟು ನಾನು ಕಷಾಯ ಕುಡ್ಕೊಂಬಿಟ್ಟು ಆಮೇಲೆ ರಾಗಿ ಅಂಬ್ಲಿ ಕುಡಿತೀನಿ. ರಾಗಿ ರಾಗಿ ಅಂಬ್ಲಿ ಕುಡಿಯೋಕ್ಕೂ ಮುಂಚೆ ನಾನು ಕಷಾಯ ಕುಡಿಯೋಕ್ಕೂ ಮುಂಚೆ ರಾಗಿ ಅಂಬ್ಲಿ ಕುಡಿಯೋದಿಲ್ಲ. ಫಸ್ಟ್ ಕಷ ಕಷಾಯ ಕುಡಿದು ಒನ್ ಅವರ್ ಆದಮೇಲೆ ರಾಗಿ ಅಂಬ್ಲಿ ಕುಡಿದು ಬೇಕಂದರೆ ತಿಂಡಿ ತಿಂತೀನಿ, ಇಲ್ಲಾಂದರೆ ಮಧ್ಯಾಹ್ನ ಊಟ ಡೈರೆಕ್ಟಾಗಿ ಬಾಕ್ಸಲ್ಲಿ ತೊಗೊಂಡೋಗಿರ್ತೀನಲ್ಲ ಆಫೀಸಲ್ಲಿ ಊಟ ಮಾಡಿಬಿಡ್ತೀನಿ. ಹಾಲೆಲ್ಲ ಕಾಯಿಸಾದ್ಮೇಲೆ ಸ್ವಲ್ಪ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಬಿಡೋಣ ಮನೆಯವ್ರಿಗೆಲ್ಲ ಅಂತಂದ್ಬಿಟ್ಟು ಕಾ ಕಾಫಿನೂ ಮಾಡಿಕೊಟ್ಬಿಡೋಣ, ನಾನು ಕಷಾಯ ಕುಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಇವತ್ತು ಅವರೆಕಾಳು ತರಕಾರಿ ಎಲ್ಲನೂ ಹಾಕಿ ಪಲಾವ್ ಮಾಡಿದೆ ಶುಕ್ರವಾರ. ಆದ್ದರಿಂದ ಈ ಅವರೆಕಾಯಿ ಸೀಸನ್ ಬಂದರೆ ಅವರೆಕಾಯಿ ಇಡ್ಲಿ, ಅವರೆಕಾಯಿ ರೊಟ್ಟಿ, ಚಿತ್ಕ ಚಿಲ್ಕ ಅವರೆಕಾಳು ಸಾಂಬಾರು, ಕೈಮದುಂಡೆ, ಚಿಲ್ಕ ಅವರೆಕಾಳು ಕೈಮದುಂಡೆ ಸಾಂಬಾರು ಈ ರೀತಿ ಸಾಮಾನ್ಯ ಇದ್ದೇ ಇರುತ್ತೆ. ಅದು ಅಲ್ದಿರ ಷಷ್ಠಿಯ ಮುಗಿದ ಮೇಲೆ ನಾನು ನಾನ್ ವೆಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಷಷ್ಠಿ ಪೂಜೆ ಮಾಡೋಕ್ಕಾದರೆ ಮಾಡಬೇಕು, ಇಲ್ಲಾಂದರೆ ಹೆಣ್ಮಕ್ಳು ಕೆಲವೊಂದು ಪ್ರಾಬ್ಲಮ್ಗಳಿಂದ ನೆಕ್ಸ್ಟ್ ಯಾವಾಗಾದ್ರೂ ಶುಕ್ರವಾರ ಸಾರಿ ಗುರುವಾರ ಅಥವಾ ಭಾನುವಾರ ಸೇರಿಸ್ಕೊಂಡು ಷಷ್ಠಿ ಮಾಡೋಣ ಅಂದ್ಕೊಂಡು ಪ್ರಾಬ್ಲಮ್ ಏನಾರು ಆಯಿತು ಅಂದರೆ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹೇಳ್ತಾ ಇದ್ದೆ ನಾನು ಎಷ್ಟೋ ಸಲ ಹೇಳಿ ಮೊನ್ನೆ ಎಲ್ಲ ಹೇಳಿದ್ದೀನಿ, ಏನಾದ್ರೂ ಈ ಥರ ಹಂದಿ ಏನಾದರೂ ನಮಗೆ ಮಾಟ ಮಂತ್ರದ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೆ ಮೊನ್ನೆ, ಹಂದಿ ಬಿಟ್ಟಿದ್ದಾರೆ ಅಕ್ಕ ನಮಗೆ ಅಂತೆಲ್ಲ ಹೇಳಿದ್ರಿ. ಒಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ, ಈ ಕೆಲವೊಂದು ಬಿಟ್ಟಿರೋ ವಿಚಾರಗಳನ್ನು ಶಾಸ್ತ್ರ ಹೇಳಿದರು, ಯಾವುದೋ ದೇವರು ಹೇಳಿದರು, ಇನ್ನೆಲ್ಲೋ ಹೇಳಿದರು ಅಂತ ನಂಬೋದಲ್ಲ. ನಿಮಗೆ ಅನುಭವಕ್ಕೆ ಹೇಗೆ ಬಂದಿದೆ ಅದನ್ನು ಫಸ್ಟು ಕನ್ಫರ್ಮ್ ಮಾಡ್ಕೊಂಬಿಡಿ. ಕನ್ಫರ್ಮ್ ಕನ್ಫರ್ಮ್ ಮಾಡಿಕೊಂಡು ಪಂಜುರ್ಲಿ ಹತ್ರ ಖಂಡಿತ ನಿಮ್ಮ ರಿಕ್ವೆಸ್ಟನ್ನು ಇಡಿ. ಹುಡುಗಾಟಿಕೆ ಆಡೋಕ್ಕೆ ಹೋಗ್ಬೇಡಿ ಆ ಅಮ್ಮನ ಒಂದು ಸನ್ನಿಧಾನದಲ್ಲಿ. ಆಕೆ ಖಂಡಿತ ಕಷ್ಟವನ್ನು ಬಗೆಹರಿಸ್ತಾಳೆ. ನಿಮಗೇನಾದರೂ ಸಾಧ್ಯ ಆಯಿತು ಅಂತಂದರೆ, ನನಗೆ ಏನೇ ಕಷ್ಟ ಬಂದಾಗ್ಲೂ, ನನ್ನ ಮನೆಯಲ್ಲಿ ಆ ಥರ ತೊಂದರೆ ಆದಾಗ್ಲೂ, ಅಂದರೆ ನಾವು ಗೃಹ ಪ್ರವೇಶ ಮಾಡಿ ಸ್ವಲ್ಪ ದಿನಕ್ಕೆ ನಮ್ಮ ಮನೆಗೆ ನಮ್ಮ ಭಾವನೆ ಮಾಡಿದ್ದಿದ್ದು, ಯಜಮಾನ್ರಿಗೆ ಅಣ್ಣನೇ ಮಾಡಿದ್ದಿದ್ದು, ಬೇಸ್ಮೆಂಟ್ ಸುತ್ತ ಒಂದು ಪ್ರಾಣಿಯ ರಕ್ತವನ್ನು ಹಾಕಿದರು. ಬಟ್ ಅದಾದಮೇಲೆ ನಾನು ಅದ್ರಿಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಮನೆ ಹತ್ರ ಯಾರೋ ಇದು ಹೇಳ್ತಾರಲ್ವ, ಕಾರ್ಣಿಕ ನುಡಿತಾರಲ್ಲ ನೋಡಿ ನೋಡಿ ಜುಂಜಪ್ಪ ಅವರು ಬಂದುಬಿಟ್ಟು ಈ ಥರ ಮಾಡಿದ್ದಾರೆ ಮಗ, ಒಂದು ಮರಿನ ತಂದುಬಿಟ್ಟು ಒಳ್ಳೆಯದಾಗುತ್ತೆ ಅಂದರು. ಒಂದು ಆಡನ್ನ ಮರಿ ತಂದುಬಿಟ್ಟೆ. ಅದು ಸಹ ನನ್ನ ತೊಡೆ ಮೇಲೆ ಒಂದು ಹದಿನೈದು ದಿವಸ ಬಿಟ್ಟು ತೀರ್ಕೊಂಬಿಡ್ತು, ರಕ್ತ ಎಲ್ಲ ಬಾಯಿಯಿಂದ ಬಂದು. ಅದಾದಮೇಲೆ ಯಾಕೋ ಏನೋ ಮನೆಯಲ್ಲಿ ಇರಲಿಕ್ಕೆ ಆಗಲಿಲ್ಲ. ಬಟ್ ಆವಾಗ ನನ್ನ ಮನೆ ದೇವರು ಬಿಟ್ಟರೆ ಬೇರೆ ಯಾರನ್ನೂ ನಾನು ಪೂಜೆ ಮಾಡೋ ಗೊತ್ತಿರಲಿಲ್ಲ ನನಗೆ. ಅದಾದ ನಂತರ ಏನಾಯಿತು, ನಮ್ಮ ಮನೆ ದೇವರು ನಮ್ಮ ಕೈ ಹಿಡಿಯೋದು ಬಿಟ್ಬಿಟ್ರು. ದೇವಸ್ಥಾನಕ್ಕೆ ಹೋದ್ರೂ ಸಹ ನೆಮ್ಮದಿ ಇಲ್ಲ, ಪ್ರಸಾದ ಸಿಗ್ತಿರ್ಲಿಲ್ಲ, ಪ್ರಸಾದ ಕಳ್ತನ ಆಗೋಗೋದು, ಪ್ರಸಾದ ಬಿದ್ದೋಗೋದು, ಏನೇನು ನೂರೆಂಟು ತೊಂದರೆಗಳಾಗೋದು, ವಾರಗಳು ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಹೇಳೋದು ಮನೆ ದೇವ್ರಿಗೂ ಸಹ ಮಾಡಿಸ್ತಾರೆ ಅಂತ. ಈ ಥರ ಎಲ್ಲ ಆಗ್ತಾಯಿತ್ತು. ನನ್ನ ಗುರುವಿನ ಸನ್ನಿಧಾನಕ್ಕೆ ನಾನು ನಂಬಿರೋ ದೇವ್ರನ್ನ ಹತ್ರ ಹೋಗಿ ಹೋದಾಗ ಕೆಲವೊಂದು ಬದಲಾವಣೆಗಳು ನಮ್ಮ ಮನೆಯಲ್ಲಿ ಆಗೋಕ್ಕೆ ಶುರುವಾಯಿತು. ನಿಜಕ್ಕೂ ನನ್ನಲ್ಲಿ ಎಷ್ಟು ಬದಲಾವಣೆಗಳಾಯಿತು ಅಂತಂದರೆ, ನನ್ನ ನಾನೇ ಚೇಂಜಸ್ ಆದೆ. ತುಂಬ ನೆನಪುಗಳನ್ನು ಕಾಡ್ತಾಯಿತ್ತು ನನ್ನ. ಯಾವ ರೀತಿ ಅಂದರೆ, ಕೂತ್ರೆ ನಿಂತರೆ ಈ ಇಪ್ಪತ್ನಾಲ್ಕು ಗಂಟೆನೂ ಅಜ್ಜಿ ನೆನಪು, ಊರಿನ ನೆನಪು, ನಾವು ಆಡಿ ಬೆಳೆದಿದ್ದೆಲ್ಲ ನನ್ನ ಅಜ್ಜಿ ಮನೇಲಿ. ಆದ್ದರಿಂದ ತುಂಬ ಅಂದರೆ ತುಂಬ ಕಾಡೋದಕ್ಕೆ ಶುರು ಆಗ್ತಾಯಿತ್ತು. ಗೊತ್ತಿಲ್ಲ ನನ್ನ ಗುರು ಯಾವ ರೀತಿ ನನ್ನ ಬದಲಾವಣೆ ಮಾಡಿದ್ರು ಅಂತಂದರೆ, ಇವತ್ತಿಗೂ ನಾನು ಅಂದ್ಕೊಳ್ತೀನಿ, ನಾನೇನಾ ಚೇಂಜಸ್ ಆಗಿದ್ದು, ಇದನ್ನು ಇಷ್ಟೊಂದು ಚೇಂಜಸ್ ಆಗಿದ್ದೀನಲ್ಲ ಅಂತ. ಅಷ್ಟು ಚೇಂಜಸ್ ಆಗಿಬಿಟ್ಟೆ ನನ್ನ ಲೈಫಲ್ಲಿ. ನನ್ನ ಹಿಂದೆ ಏನು ನಡೆದಿತ್ತು ಕಹಿ ಘಟನೆ ಘಟನೆಗಳನ್ನೆಲ್ಲ ತಳ್ಳಾಕಿ ನನ್ನ ಹೊಸ ಜೀವನಕ್ಕೆ, ಹೊಸ ಬದುಕಿಗೆ ಕರ್ಕೊಂಡು ಬಂದರು. ಹೊಸ ಬದುಕು, ಹೊಸ ಕೆಲಸ, ಮನೆ, ಹೊಸ ಜನಗಳು, ಅವ್ರ ಪ್ರೀತಿ, ವಿಶ್ವಾಸ, ಗೌರವ. ಗೌರವಕ್ಕಿಂತ ದೊಡ್ಡ ಸಂಪಾದನೆ ನನಗೇನು ಇನ್ನೇನೂ ಇಲ್ಲ. ನನ್ನ ನಾನು ಒಂದು ದಿನ ಹೋಗಿ ಅವರ ಪಾದದಲ್ಲಿ ನಮಸ್ತೆ ಮಾಡಿದ್ದು, ತಲೆ ಇಟ್ಟಿದ್ದು, ಅವತ್ತಿಗೆ ನನ್ನ ಕಷ್ಟ ಎಲ್ಲ ಬಗೆಹರಿತು. ನಿಜಕ್ಕೂ ಅದರಲ್ಲಿ ಏನು ಶಕ್ತಿ ಇದೆ ಗೊತ್ತಿಲ್ಲ, ಆರತಿನಲ್ಲಿ ಅಷ್ಟು ಶಕ್ತಿ ಇದೆ. ಅದು ಆ ಅನುಭವನ ನನಗೆ ಬಾಯ್ಬಿಟ್ಟು ಹೇಳಕ್ಕೆ ಬರ್ತಾ ಇಲ್ಲ ನನಗೆ. ಹೇಳಿದ್ರೆ ನಿಮಗೆ ಬೂಟಾಟಿಕೆ ಏನೋ ಅನಿಸುತ್ತೆ, ಬಟ್ ಅಲ್ಲಿ ಆ ಸನ್ನಿಧಾನಕ್ಕೆ ಹೋಗಿ ನಿಮ್ಗೆ ಯಾರಿಗೂ ಹರಕೆ ಕಟ್ಕೊಳ್ಳಿ ಅಂತ ಅಲ್ಲಿ ಯಾರೂ ನಿಮ್ಗೆ ಹೇಳಲ್ಲ.
ಆಯಿತಾ? ಕಾಣಿಕೆಗೆ ದುಡ್ಡಾಕಿ ಅಂತ ಹೇಳಲ್ಲ, ಭೇದ ಭಾವ ಮಾಡೋದಿಲ್ಲ. ನೀವು ಈ ಪೂಜೆ ಮಾಡಿ ಆ ಪೂಜೆ ಮಾಡಿ ಗುರು ನಿಮ್ಮ ಒಲಿತಾರೆ ಅಂತ ಹೇಳೋದಿಲ್ಲ. ಎಲ್ಲ ಸೇರಿ ಆರತಿ ಮಾಡ್ತಾರೆ. ಅದೊಂದು ಆರತಿ ನೋಡ್ಕೊಳ್ಳಿ. ಪ್ರಸಾದ ಇರುತ್ತೆ, ಪ್ರತಿದಿನ ಮೂರೊತ್ತು ಪ್ರಸಾದ ಇರುತ್ತೆ, ಮೂರೊತ್ತು ಆರತಿ ಇರುತ್ತೆ. ಒಂದು ಹೊತ್ತು ಪ್ರಸಾದ, ಒಂದು ಹೊತ್ತು ನೀವು ಆರತಿ ನೋಡ್ಕೊಂಬನ್ನಿ. ಖಂಡಿತ ನಿಮ್ಗೆ ಏನೇ ಇದ್ರೂ ಗ್ರಹಚಾರಗಳು, ನೀವು ಹೇಳಿದ್ವಲ್ಲ ಮಾಟ ಮಂತ್ರಗಳು, ಅವೇನೇ ಇದ್ರೂ ಖಂಡಿತ ಬಗೆಹರಿಯುತ್ತೆ. ನೀವಲ್ಲಿ ಸನ್ನಿಧಾನಕ್ಕೆ ಹೋದಾಗ ನನ್ನ ಗು ನಮ್ಮ ಗುರುವಿನ ಒಂದು ವಾಣಿಯನ್ನು ಅಲ್ಲಿ ಬರೆದಿರ್ತಾರೆ. ಖಂಡಿತ ಅದನ್ನು ನೀವು ಓದಿ ನಿಮಗೆ ನಿಮಗೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ನಿಮಗಲ್ಲಿ ಓದಾಗ ಗೊತ್ತಾಗುತ್ತೆ. ಖಂಡಿತ ಹೋಗಿ ಸ್ನೇಹಿತರೆ. ನಿಮ್ದು ಯಾವುದೇ ಒಂದು ತೊಂದರೆಗಳಿರ್ಬೋದು, ಹೇಳ್ಕೊಳಕ್ಕಾಗದೇ ಇರತಕ್ಕಂತಹ ತೊಂದರೆಗಳು ಇರ್ಬೋದು, ಇಕ್ಕಟ್ಟಿನ ಪರಿಸ್ಥಿತಿಗಳಿಗೆ ಸಿಗಾಕೊಂಡಿರ್ಬೋದು, ಅಡಿಕೆ ಮಧ್ಯದಲ್ಲಿ ಸಿಗಾಕೊಂಡಿರ್ತೀವಲ್ಲ ಆ ಥರ ಸ್ಥಿತಿಗಳು ಕೆಲವೊಂದು ಸಂದರ್ಭಗಳಲ್ಲಿ ಸನ್ನಿವೇಶಗಳಲ್ಲಿ ಬೇರೆಯವರ ಕೈ ಕೈಗೊಂಬೆ ಆಗಿಬಿಟ್ಟಿರ್ತೀವಿ. ಗೊತ್ತೋ ಗೊತ್ತಿಲ್ಲದೇನೋ ಅವ ಅವರ ಅವರ ಸಾನ್ನಿಧ್ಯವನ್ನು ಬಯಸಿ ನಾವು ಕೆಲವೊಂದು ಇಕ್ಕಟ್ಟಿಗೆ ಸಿಗಾಕೊಂಡ್ಬಿಟ್ಟಿರ್ತೀವಿ. ಅದರಿಂದೆಲ್ಲ ಖಂಡಿತ ಬಿಡುಗಡೆ ಆಗತ್ತೆ ಅಂತಲೇ ಹೇಳ್ತೀನಿ. ಕೆಲವರು ಉಪ್ಪಿನ ದೀಪದ ಬಗ್ಗೆ ಹೇಳಿ ಕೇಳಿದ್ರಿ. ನಾನು ಹೇಳೋದು ಒಂದೇ, ಉಪ್ಪಿನ ದೀಪದ ಬಗ್ಗೆ ನಾನು ಅಷ್ಟೊಂದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಇಷ್ಟೇ. ಉಪ್ಪಿನ ದೀಪ ಅಂತಂದರೆ ಋಣಾತ್ಮಕ, ತುಂಬ ಖರ್ಚು ವೆಚ್ಚಗಳಾಗುತ್ತೆ. ಕೆ ಎಲ್ಲರಿಗೂ ಈ ಉಪ್ಪಿನ ದೀಪ ಆಗಿ ಬರೋಲ್ಲ. ಕೆಲವ್ರಿಗೆ ಖರ್ಚು ವೆಚ್ಚಗಳು ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಏನಾದರೂ ಮಕ್ಕಳಿತ್ತು ಅಂದರೆ ನಿಜವಾಗ್ಲೂ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ದುಡ್ಡು ಬರುತ್ತೆ ಬಾಗಿಲಿಂದ, ಬಚ್ಚಲಿಂದ ಹೋಗುತ್ತೆ. ನಿಜವಾಗ್ಲೂ ಅದಂತೂ ನಿಜ. ಬಾಗಿಲಿಂದ ಬಾ ಬಚ್ಚಲಿಂದ ಹೋಗು ಅಂತಾರಲ್ಲ, ಆ ಥರ ಬಾಗಿಲಿಂದ ದುಡ್ಡು ಬೇಕಾದಷ್ಟು ಬರುತ್ತೆ, ಉಳಿಯೋದೇ ಇಲ್ಲ. ಹೆಂಗೆ ಖರ್ಚಾಯಿತು, ಅಯ್ಯೋ ನಾನು ಎಲ್ಲ ಖರ್ಚಾದ್ಮೇಲೆ ನಾನು ಇದಕ್ಕೆ ಇದಕ್ಕೋಸ್ಕರ ಖರ್ಚು ಮಾಡೋದ್ನಾ ಅಂತ ನಾವು ಆಲೋಚನೆ ಮಾಡೋಂಗಾಗುತ್ತೆ. ಉಪ್ಪಿನ ದೀಪದ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ಅಷ್ಟೇ ಮಾಹಿತಿ ನನಗೆ ಗೊತ್ತಿರೋದು. ಅದಕ್ಕಿಂತ ಹೆಚ್ಚು ನಾನು ಏನು ಅಂತಲೂ ಹೇಳೋದಕ್ಕಾಗೋದಿಲ್ಲ. ಆದಷ್ಟು ಜೋಪಾನವಾಗಿರಿ. ಇನ್ನು ಊಟದ ಬಗ್ಗೆ ರುಚಿ ಇಲ್ಲ ಅಂತಂದರೆ ನಾವು ಮಾಡ್ತಾ ಇದ್ದಿದ್ದಿಷ್ಟೇ. ಯಾರೋ ಯಾರ್ದೋ ಮನೆಗೆ ಊಟ ಕೊಟ್ಟು ಕಳಿಸಿರ್ತೀವಿ, ಅಥವಾ ಏನೋ ನಾನಾ ಕಾರಣಗಳಿಂದ ಊಟನ ಹೊರಗಡೆ ಚೆಲ್ಲಿರ್ತೀವಿ. ಕೋಪದಿಂದ ಸಿಟ್ಟು ಬಂದೋ ಅಥವಾ ಈಗ ಯಜಮಾನ್ರಿಗೆ ಊಟ ಚೆನ್ನಾಗಿಲ್ಲ ಅಂತ ತಟ್ಟೆನೇ ತೆಗೆದು ಬಿಸಾಕಿರ್ತೀರಲ್ವ, ಆ ಒಂದು ಕಾರಣಗಳಿಂದ ಊಟದಲ್ಲಿ ರುಚಿತ್ವನ ಕಳ್ಕೊಂಡಿರುತ್ತೆ, ಅದ್ರ ಶಕ್ತಿಯನ್ನು ಕಳ್ಕೊಂಡಿರುತ್ತೆ. ನಾವು ನಾವಾಗ ಅನ್ನಪೂರ್ಣೇಶ್ವರಿಯಲ್ಲಿ ಕ್ಷಮೆನ ಕೇಳಿ ಆ ಊಟಕ್ಕೆ ನಾವು ಕುಡ್ಲು ಕಾಯಿಸಿ ಅಥವಾ ಕಬ್ಬಿಣದ ಚಾಕನ್ನು ಕಾಯಿಸಿ ಅಜ್ಜುತ್ತೀವಿ, ದೃಷ್ಟಿ ತೆಗೆದು ಅಜ್ಜುತ್ತೀವಿ. ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಕಾಯಿಸಿರೋ ಹಾಲು, ಸ್ವಲ್ಪ ಸಕ್ಕರೆ ಹಾಕಿ ನಾಯಿಗೆ ಹಾಕ್ತೀವಿ. ಎಂಜಲು ಮಾಡದೇ ಇರೋ ಅನ್ನ, ಬಿಸಿ ಅನ್ನ, ಮಡಿಯಿಂದ ಮಾಡಿರೋ ಅನ್ನನ ಹಾಕ್ತೀನಿ ನಾನು ನಾನು ಹಾಕ್ತೀನಿ. ನಾನು ಮಾಡೋದನ್ನು ನಾನು ಹೇಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಮ್ಮೆಷ್ಟೋ ದೋಷಗಳು ಬಗೆಹರಿಯುತ್ತೆ. ಊಟದಲ್ಲಿ ಕಲ್ಲು ಮಣ್ಣು ಏನೇ ಸಿಕ್ಕಿದ್ರೂ ಯಾರಿಗೂ ಹೇಳಬೇಡಿ, ಸೈಡು ತೆಗೆದಾಕ್ಬಿಟ್ಟು ಕಣ್ಣಿಗೆ ಭಗವಂತ ಒಳ್ಳೇದು ಮಾಡಪ್ಪ ಅಂತ ನೆನೆಸ್ಕೊಂಡು ನೀವು ಊಟ ಮಾಡಿ. ಖಂಡಿತ ಊಟದಲ್ಲಿ ರುಚಿ ರುಚಿನೂ ಸಿಗುತ್ತೆ, ಜೊತೆಗೆ ಊಟದಲ್ಲಿ ಕಲ್ಲು ಮಳ್ಳು ಮಣ್ಣು ಏನೂ ಸಿಗೋದಿಲ್ಲ ಅಂತ ಹೇಳ್ತೀನಿ. ಪಲಾವ್ ಮಾಡ್ತಾಯಿದ್ದೀನಿ, ಬನ್ನಿ ಹೇಗೆ ಅಂತಲೂ ಹೇಳ್ಕೊಡ್ತೀನಿ. ಸ್ವಲ್ಪ ತೆಂಗಿನಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೋಂಪು, ಒಂದೆರಡು ಏಲಕ್ಕಿ, ಸ್ವಲ್ಪ ಸ್ಟಾರು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ.
ಎಣ್ಣೆ ಬಿಟ್ಟಿದ್ದೀನಿ ಒಂದು ಕುಕ್ಕರ್ಗೆ. ಅದು ಕಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಹುರ್ಕೊಂಡು ಇವಾಗ ಅವರೆಕಾಳು ತರಕಾರಿ ಹಾಕಿ ಚೆನ್ನಾಗಿ ಬಾಡಿಸ್ಕೋತೀನಿ. ಬಾಡಿಸ್ಕೊಂಡಾದಮೇಲೆ ಹುರಿದಿಟ್ಟಿರೋ ಏನು ಮಸಾಲ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಕಾಯಿಸ್ಕೋತೀನಿ. ಏನಕ್ಕ ನಿಮ್ಮ ಮನೆಯಲ್ಲಿ ರೈಸ್ ಐಟಮೇ ಜಾಸ್ತಿನಾ ಅಂತಂದರೆ, ಒಂದು ಟೈಮ್ ನಾವು ರೈ ರೈಸ್ ಐಟಮ್ ಇರಲೇಬೇಕು. ಮಧ್ಯಾಹ್ನ ಚಪಾತಿ ಮುದ್ದೆ ಇದ್ದೇ ಇರುತ್ತೆ, ಸಂಜೆನೂ ಮುದ್ದೆ ಕಂಪಲ್ಸರಿಯಾಗಿ ರೈಸ್ ಮಾಡೋದೇ ಇಲ್ಲ ರಾತ್ರಿ ಹೊತ್ತು. ಹಾಗಾಗಿ ಕಂಪಲ್ಸರಿಯಾಗಿ ಬೆಳಗ್ಗೆ ಟೈಮು ರೈಸು ಉಪ್ಪಿಟ್ಟು ಏನಾದರೂ ಒಂದಿರುತ್ತೆ. ರಜಾ ದಿನಗಳಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ರೈಸ್ ಮಾಡೋದಿಲ್ಲ. ಮುದ್ದೆ ಅಂತೂ ಕಾ ಬೆಳಗ್ಗೆ ಎದ್ದ ತಕ್ಷಣ ಏನಂತಂದರೆ ಮುದ್ದೆ. ಇತ್ತೀಚೆಗೆ ರಾಗಿಯ ಮಾಲ್ಟನ್ನು ಕುಡಿಯೋದಕ್ಕೆ ಶುರು ಮಾಡಿದ್ಮೇಲೆ ಬೆಳಗಿನ ಟಿಫನು ಸಹ ಕಟ್ಟಾಗಿದೆ. ಇವಾಗ ನೆಂಟರು ಬಂದಿದ್ದರು ನಮ್ಮ ಮನೆಗೆ, ಆ ಕಾರಣಕ್ಕೆ ಎರಡೆರಡು ಥರ ತಿಂಡಿ, ಶಾವಿಗೆ ಉಪ್ಪಿಟ್ಟು ಮತ್ತು ಪಲಾವ್ನ ಮಾಡಿದ್ದೆ. ಏನು ಮಾಡೋಕ್ಕಾಗೋದಿಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಥರ ಬೇಕೇ ಬೇಕಲ್ವ. ಟೋಟಲು ನಾಲ್ಕು ಐದು ಜನ ಇದ್ದರು. ಹಾಗಾಗಿ ಹಾಗೆಯೇ ಮ ಎಲ್ಲ ಈ ಮಸಾಲೆ ಎಲ್ಲ ಹುರ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಬಿಡೋ ತನಕ ಹುರ್ಕೊಂಡು ಆದಮೇಲೆ ನಾನು ಟೊಮೊಟೊ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಅದಾದ ಮೇಲೆ ಅಕ್ಕಿನ ತೊಳೆದಿಟ್ಟಿರೋ ಅಕ್ಕಿನ ಹಾಕಿ ಅದು ಚೆನ್ನಾಗಿ ಅದನ್ನು ಹುರ್ಕೊಳ್ತೀನಿ. ಹುರಿಯೋ ಪ್ರೋಸೆಸ್ಸಲ್ಲಿ ಪ್ರತಿಯೊಂದು ವಿಧಿ ವಿಧಾನವನ್ನು ಅಡುಗೆನಲ್ಲಿ ಕಲ್ತ್ಕೊಂಡ್ಬಿಡ್ತು ಅಂದರೆ ಎಂಥ ಅಡುಗೆ ಆದ್ರೂ ರುಚಿ ಬರುತ್ತೆ. ರುಚಿ ಬರಲಿ ಅಂತಂದ್ಬಿಟ್ಟು ಮಸಾಲೆಗಳನ್ನು ಜಾಸ್ತಿ ಹಾಕೋದು ಅದನ್ನೆಲ್ಲ ಮಾಡಬಾರ್ದು. ಅಜ್ಜಿ, ಅಪ್ಪ, ಅಮ್ಮ, ಅಮ್ಮ ಚಿಕ್ಕಮ್ಮಂದಿರು ಏನು ಹೇಳ್ಕೊಟ್ಟಿದ್ರು ಆ ವಿಧಿ ವಿಧಾನದಿಂದ ಖಂಡಿತ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಮನೇಲಿ ಮಾಡಿರೋ ಚಿಲ್ಲಿ ಪೌಡರ್ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಅವನ್ನ ಸಾಧ್ಯವಾದಷ್ಟು ಬಳಸಿ. ಗರಂ ಮಸಾಲೆಯಿಂದ ಖಂಡಿತ ದೂರ ಇರಿ. ನಿಮ್ಮ ಗರಂ ಮಸಾಲ ಆಗಿ ಹಾಕಲೇಬೇಕು ಅನ್ನಂದರೆ ಹೋಲ್ ಸ್ಪೈಸಸ್ನ ಬಳಸಿ, ತುಂಬ ತುಂಬಾ ಒಳ್ಳೆಯದು. ಪ್ಯಾಕೆಟ್ ಅಂತೂ ತರೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಅಳತೆಗೆ ತಕ್ಕಷ್ಟು ನೀರನ್ನು ಹಾಕಿ ಒಂದೆರಡು ವಿಸಲ್ ತೊಗೊಳ್ತೀನಿ. ರುಚಿಗೆ ರುಚಿಯಾಗಿರೋ ಅವರೆಕಾಳು ತರಕಾರಿ ಹಾಕಿರೋ ಬಾತು ಅಥವಾ ಪಲಾವ್ ರೆಡಿ ಆಗುತ್ತೆ. ಮೊಸರು ಬಜ್ಜಿ ಜೊತೆಗೆ ಇದನ್ನು ರೆಡಿ ಮಾಡಿಕೊಡ್ತೀನಿ. ಹಾಗೆ ಬನ್ನಿ, ಅವರೆಕಾಳು ಮಾಡೋದಲ್ದಿರ ಇನ್ನೂ ಅವರೆಕಾಯಿ ಸುಲಿಯೋದು ತುಂಬ ಇದೆ, ಅದನ್ನು ಸುಲ್ಕೋಬೇಕು, ಅದನ್ನು ಸುಲಿದು ಎತ್ತಿಟ್ಕೊಬೇಕು. ಸ್ವಲ್ಪ ಜಾಸ್ತಿನೇ ತೊಗೊಂಡ್ಬಿಟ್ಟಿದೆ ಈ ಸಲ, ಏನು ಮಾಡೋಕ್ಕಾಗೋದಿಲ್ಲ. ಹಾಗೆ ಹೇಳ್ತಾ ಇದ್ದೆ ನಾನು, ನಾನು ಮಾಡೋದನ್ನು ಹೇಳ್ತಾ ಇದ್ದೆ ನಾನು. ಈಗ ಮನೆಯವರು ಸ್ವಲ್ಪ ಕೋಪದಿಂದ ಏನಾರು ಅನ್ನ ತಳ್ತು ಅಂತನೋ ಅಥವಾ ಗೊತ್ತೋ ಗೊತ್ತಿಲ್ಲದೆ ಅನ್ನನ ತುಳ್ಕೊಂಡು ಓಡಾಡಿರ್ತೀವಿ, ಹೊರಗಡೆ ಸುರಿದಿರ್ತೀವಿ, ವ್ಯಾತು ಅಂತಂದಿರ್ತೀವಿ, ಅನ್ನನ ವಾಸನೆ ಬರ್ತಾಯಿದೆ ಅಂದ್ಬಿಟ್ಟು ಪದೇ ಪದೇ ಮೂಸು ನೋಡೋದು, ಇವೆಲ್ಲ ತುಂಬಾ ತಪ್ಪಾಗುತ್ತೆ ಊಟದ ಊಟದ ವಿಚಾರದಲ್ಲಿ. ಅನ್ನಪೂರ್ಣೇಶ್ವರಿ ಕೋಪ ಮಾಡಿಕೊಂಡ್ರೆ ತುಂಬ ತುಂಬಾ ಕಷ್ಟ ಲೈಫಲ್ಲಿ. ನಾಲಿಗೆ ರುಚಿ ಹಿಡಿಯೋದಿಲ್ಲ, ಅಡುಗೆ ರುಚಿ ಬರೋದಿಲ್ಲ, ನಮ್ಮೂಟ ನಮಗೆ ಸೇರೋದಿಲ್ಲ, ಊಟದಲ್ಲಿ ಹುಳ ಕಲ್ಲು ಮಣ್ಣು ಸಿಗುವಂಥದ್ದು ಅಥವಾ ಊಟದ ಮಧ್ಯೆ ಎದ್ದೋಗೋದು.
ಊಟ ಅರ್ಧಂಬರ್ಧ ಊಟ ಮಾಡಿಬಿಟ್ಟು ಇನ್ಯಾವುದೋ ಕಾರಣಾಂತರಗಳಿಂದ ಎದ್ದೋಗೋದು, ಇವೆಲ್ಲ ಆಗುತ್ತೆ. ಯಾವತ್ತು ಊಟಕ್ಕೆ ನಾವು ಕಾಯಬೇಕಂತೆ, ನಮ್ಮನ್ನು ಊಟ ಯಾವತ್ತೂ ಕಾಯಬಾರ್ದಂತೆ, ಊಟನ ಕಾಯಿಸ್ಲೂಬಾರ್ದಂತೆ. ಊಟ ಆದಮೇಲೆ ಖಾಲಿ ತಟ್ಟೆಗೆ ಒಂದು ನಮಸ್ತೆ ಹೇಳಿ, ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳಿ ಆ ಆ ತಟ್ಟೆಗೆ ಒಂದು ನಮಸ್ಕಾರ ಮಾಡಿಕೊಂಡು ಪ್ರತಿದಿನ ಪ್ರತಿದಿನ ನೀವೇನೇ ತಿನ್ನಿ, ಒಂದು ಪಾನಿಪುರಿ ತಿಂದ್ರೂ ಅಷ್ಟೇ, ಕಣ್ಣಿಗೆ ಅಥವಾ ಹೃದಯಕ್ಕೆ ನಿಮ್ಮ ಮನಸ್ಸಲ್ಲೇ ಒಂದು ನಮಸ್ತೆ ಮಾಡ್ಕೊಳ್ಳಿ. ಎಲ್ಲರೂ ನೋಡೋ ಹಂಗೆ ಮಾಡೋಕ್ಕಾಗಲ್ಲ ಕೆಲವೊಂದು ಸಲ, ಕಣ್ಣಲ್ಲೇ ಮನಸ್ಸಲ್ಲೇ ಒಂದು ನಮಸ್ತೆ ಮಾಡ್ಕೊಳ್ಳಿ, ಖಂಡಿತ ದೇವರು ದಾರಿ ತೋರಿಸ್ತಾರೆ. ನಿಮ್ಮ ದರಿದ್ರಗಳೆಲ್ಲ ಕಳಿಬೇಕು, ನಿಮ್ಮ ಕೆಲಸಗಳೆಲ್ಲ ಕೈ ಹಿಡಿಯಬೇಕು ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಈಗ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡೋರು ಮಾಡ್ತೀರಾ, ಇಲ್ಲ ಸ್ವಲ್ಪ ಕಾಫಿ ಗೀಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಸ್ನಾನ ಮಾಡೋರು ಮಾಡ್ತೀರಾ? ನೀವು ಹೇಗೆ ಮಾಡಿ, ನೀವು ಮಡಿಯಿಂದ ಮಾಡಿರೋದು ಸ್ನಾನ ಮಾಡಿ ಪಾತ್ರೆನ ತೊಳೆದು ಕುಕ್ಕರ್ನೆಲ್ಲ ಕ್ಲೀನಾಗಿ ತೊಳೆದು ಅಕ್ಕಿನ ಹಾಕಿ ಮಾ ಅನ್ನ ಮಾಡಿರ್ತಲ್ಲ, ಆ ಅನ್ನನ ಮಡಿಯಿಂದ ಮಾಡಿರೋದು ಒಂದು ಒಂದು ಸ್ವಲ್ಪ ಒಂದೇ ಒಂದು ತುತ್ತು ಅನ್ನನ ತಗೊಂಡು ಅದಕ್ಕೆ ರಾತ್ರಿ ಉಳಿದಿರೋ ಹಾಲು ಹಾಕಬೇಡಿ, ಬಿಸಿ ಬಿಸಿ ಅಂದರೆ ಪ್ಯಾಕೆಟ್ ಹಾಲು ತೊಗೊಂಡು ಬಂದು ಅದನ್ನು ಕಾಯಿಸಿ ತಣ್ಣಗೆ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕಿ ಆ ಬಿಸಿ ಅನ್ನನ ಒಂದು ತುತ್ತು ಅನ್ನನ ಚೆನ್ನಾಗಿ ಕಲಸಿ ನಾಯಿಗೆ ಹಾಕಿ, ಅದು ಹಾಲು ಅನ್ನ ಎಲ್ಲ ಸೇರಿದ್ರೆ ಒಂದು ಬೌಲ್ ಅಷ್ಟಾಗುತ್ತೆ, ಹಾಕಿ ಒಳ್ಳೆಯದಾಗಲಿ ಅಂತ ನಿಮ್ಮ ಕಷ್ಟನೆಲ್ಲ ಕೇಳ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಸಾಧ್ಯವಾದರೆ ಅರಳಿಕಟ್ಟೆ ಹತ್ರ ಹೋಗ್ಬಿಟ್ಟು ರವೆ ಮತ್ತು ಸಕ್ಕರೆ ಮಿಕ್ಸ್ ಮಾಡಿಕೊಂಡು ಅಲ್ಲಿ ಕಪ್ಪಿರುವೆ ಇರುತ್ತೆ, ಹಾಕ್ಬಿಟ್ಟು ಬನ್ನಿ, ನಿಮ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ನಾಳಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಷಯ ಮಾತಾಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟ್ ಹಾಕಿ. ಮಾಟ ಮಂತ್ರಕ್ಕೆ ತಲೆ ಕೆಡಿಸ್ಕೊಂಬೇಡಿ, ಹೆದರಬೇಡಿ, ಯಾರ ಹತ್ರನೂ ಹೇಳೋಕ್ಕೆ ಹೋಗಬೇಡಿ, ಇನ್ಯಾರನ್ನೂ ಯಾರು ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಇವ್ರನ್ನ ಬಿಟ್ಟು ಅವ್ರು ಯಾರು ಅಂತ ಕೇಳೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.